ಮಾನ್ಯ ಸಭಾಧ್ಯಕ್ಷರೇ, ಅಶೋಕಣ್ಣ ಹೇಳ್ದಂಗೆ ಈ ಪಂಚ ಹಾಕೊಂಡು ಚಪ್ಪಲಿ ಹಾಕೊಂಡು ಹೋದ್ರೆ ಈ ಕ್ಲಬ್ಗಳು ಬಿಡಲ್ಲ ಸಭಾಧ್ಯಕ್ಷರೇ. ನಂದೊಂದು ಪ್ರಶ್ನೆ, ಈಗ ನಮ್ಮ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳಾಗಿದ್ದ ದೇವೇಗೌಡರು ಹೋದ್ರೂ ಆ ಕ್ಲಬ್ಗಳವ್ರು ಹಂಗೆ ಮಾಡ್ತಾರ ಸಭಾಧ್ಯಕ್ಷರೇ? ಅವ್ರಿಗೆ ಹಂಗೆ ಮಾಡಿದ್ರೆ ಅವ್ರಿಗೆ ಗೊತ್ತು ಏನಾಗ್ತದೆ ಅಂತ. ಆದ್ರಿಂದ ಎಲ್ಲಾರ್ಗು ಒಂದೇ ನ್ಯಾಯ ಸಿಗ್ಬೇಕು. ನೀವು ಈ ಪೀಠದ ಮುಖಾಂತರ ಒಂದು ಆದೇಶ ಕೊಡ್ಬೇಕು ಸರ್ಕಾರಕ್ಕೆ. ಬೆಂಗಳೂರಲ್ಲಿ ಕರ್ನಾಟಕದಲ್ಲಿರುವಂಥ ಎಲ್ಲ ಕ್ಲಬ್ಗಳಾಗ್ಲಿ ಮಾಲ್ಗಳಾಗ್ಲಿ ನಮ್ಮ ಸಾಂಸ್ಕೃತಿಕ ಉಡುಗೆ ಏನಿದೆ,
ಸರ್ಕಾರವೇ ಹೇಳುತ್ತೆ ತನಗೆ ಆದೇಶ ಕೊಡಬೇಕು ಅಂತ.
ಸಾಂಸ್ಕೃತಿಕ ಉಡುಗೆ ಏನಿದೆ ಆ ಉಡುಗೆಯನ್ನು ತೊಟ್ಕೊಂಡು ಹೋದ್ರೆ ಅವ್ರಿಗೆ ರಿಸ್ಟ್ರಿಕ್ಟ್ ಮಾಡುವಂಥದ್ದು ಆಗ್ಬಾರ್ದು.
ಇದು ಹೆಂಗಿದು?
ಅವ್ರಿಗೂ ಎಲ್ಲರಿಗೂ ಸಿಗುವಂಥದ್ದು ಸವಲತ್ತು ಸಿಗ್ಬೇಕು, ಅವ್ರಿಗೆಲ್ಲಾನು ಒಳಗಡೆ ಬಿಡ್ಬೇಕು ಅಂತ ಹೇಳೋದು ನಾನು ಹೇಳ್ತಾರೆ ಸಭಾಧ್ಯಕ್ಷ.
ಸುರೇಶ್, ನಾವೇನು ಅಧ್ಯಕ್ಷರೇ. ಸತ್ಯ ಸರ್, ಸಭಾಧ್ಯಕ್ಷರೇ, ಚಡ್ಡಿ ಹಾಕೊಂಡು ಹೋದ್ರೆ ಬಿಡ್ತಾರೆ, ಪ್ಯಾಂಟ್ ಎಲ್ಲ ಹರಿದೋಗಿರ್ತಾರೆ,
ಅಧ್ಯಕ್ಷರೇ, ಕ್ಲಬ್ಬಿನ ಹೆಸರು ಹೇಳೋದು ಬೇಡ. ಎಷ್ಟೋ ಕ್ಲಬ್ಗಳಿಗೆ ನಾನು ಚಪ್ಪಲಿ ಹಾಕೊಂಡು ಹೋದಾಗ
ಇಲ್ಲ ಸರ್, ಚಡ್ಡಿ ಹಾಕೊ ಸರ್, ಚಡ್ಡಿ ಹಾಕೊಂಡು ಹೋದ್ರೆ ಬಿಡಲ್ಲ ಸರ್ ಅವರು.
ಅದನ್ನ ಬಿಡ್ತಾರೆ. ಒಬ್ಬ ಗೌರವವಾಗಿ ಪಂಚೆ ಉಟ್ಕೊಂಡು ಹೋದ್ರೆ ಬಿಡದೇ ಇದ್ರೆ ಏನ್ what message that particular mall or any other mall ಈ ಸೆಟ್ಟಿಂಗ್.
ಸರ್ ಇಲ್ಲ ಇಲ್ಲ ಸಭಾಧ್ಯಕ್ಷರೇ, ಸುರೇಶ್ ಸರ್, ಕ್ಲಬ್ ಕ್ಲಬ್ಸ್ ಅಲ್ಲಿ ಹಾ
ಆಮೇಲೆ ಸುರೇಶ್, ತಾವು ಹೇಳಿದ್ರಲ್ಲ, ಆ ಬೋರಿಂಗ್ ಕ್ಲಬ್ಗೆ ಬಿಡೋದಿಲ್ಲ. ಯಾಕೆ ಹೋಗ್ತೀರಾ ಕ್ಲಬ್ ನೀವು?
ಅಲ್ಲ, ಏನೋ ಅಕಸ್ಮಾತ್ ಹೋಗ್ತೀವಪ್ಪ, ಅಲ್ಲ
ಆ ಕ್ಲಬ್ ಹೋಗ್ಬಿಟ್ಟು ಏನ್ರಿ
ನಾವಲ್ಲ
ಒಳ್ಳೆ ಕತೆ ಆಯ್ತಲ್ಲ,
ಮಾಡ್ತೀರಾ?
ನಾವಲ್ಲ
ಹೋಗ್ಲೇಬಾರ್ದು ಏನೋ
ನೀವು ಮಾಡೋ ಕೆಲಸ ಅದು.
ನಾವಲ್ಲ, ಯಾಕೆ
ಹೋಗ್ತೀವಿ.
ನೀವು ಹೋಗಿ ಆ
ಹೋಗ್ಬಾರ್ದು?
ಅಲ್ಲ,
ಕ್ಲಬ್ ಮರ್ಯಾದೆ ಕೊಡ್ತೀರಾ?
ಯಾಕೆ ಹೋಗ್ಬಾರ್ದು ಹೇಳಿ, ಯಾಕೆ ಹೋಗ್ಬಾರ್ದು?
ಈಗ ನೀವು ಸುರೇಶ್ ಅವರೇ, ನೀವು ಹೋಗದೆ ಇರ್ಬೋದು
ಇವಾಗ ಅದಕ್ಕೋಸ್ಕರ ಕಾನ್ಸ್ಟಿಟ್ಯೂಷನ್ ಕ್ಲಬ್ ಮಾಡಿದ್ದಾರೆ,
ಇದು ಇದೆಂತ ನ್ಯಾಯ,
ಸ್ವಾಮಿ, ದಯವಿಟ್ಟು ಕೇಳಿ,
ಹೋಗಿ.
ಇದಂತ ನ್ಯಾಯ,
ತಾವು ಹೋಗದೆ ಇರ್ಬೋದು, ನಿಮ್ಗೆ ಟೇಸ್ಟ್ ಇದೆ,
ಅಲ್ಲ
ಅಧ್ಯಕ್ಷರೇ,
ನಿಮ್ ಫ್ರೆಂಡ್ಸ್ ಎಲ್ಲ ಬೇಕಾದ
ಹೋಗ್ಬಾರ್ದು ಅನ್ನೋದು ಯಾಕೆ?
ಅಧ್ಯಕ್ಷರೇ,
ಅಲ್ಲಲ್ಲ, ಕ್ಲಬ್
ಹೋಗ್ತಾರಲ್ಲ.
ಹಾಕತ್ತೀವಿ.
ಈಗ ಹೋದ್ಸರಿ
ಸರ್ಕಾರದ
ಅಧ್ಯಕ್ಷರೇ,
ಅಲ್ಲ, ಒಂದೇ ನಿಮಿಷ, ಮೊನ್ನೆ ನಾನು ನನ್ನ
ಸರ್ಕಾರ
ಅಧ್ಯಕ್ಷರೇ.
ಫ್ರೆಂಡ್ ಒಂದ್ ಮೀಟಿಂಗ್ ಕರೆದಿದ್ದೆ, ನನ್ನ ಫ್ರೆಂಡ್ ಒಬ್ರು ಚಪ್ಪಲಿ ಹಾಕೊಂಡ್ ಬಂದ್ಬಿಟ್ರು, ಅವ್ರು ಬಿಡ್ಲೇ ಇಲ್ಲ.
ಸರ್ಕಾರದ ಪರ್ಮಿಷನ್ ತಗೊಂಡು ಕ್ಲಬ್ಗಳಾಗಿರ್ತವೆ. ಆ ಕ್ಲಬ್ಗೆ ಹೋಗ್ಬಾರ್ದು ಅಂತಂದ್ರೆ ಹೆಂಗೆ?
ಅವ್ರು ಹೋಗಿ ಕಮರ್ಷಿಯಲ್ ಹೋಗಿ ಒಂದ್ ಶೂಸ್ ಹಾಕೊಂಡು ಒಳಗ್ ಬಂದ್ರಪ್ಪ. ಏನು ಹೆಂಗ್ ಹೇಳಕ್ಕಾಗ್ತದೆ, ನಾವು ಎಮ್ ಎಲ್ ಎಗಳಾಗಿ ಗೆಸ್ಟ್ ಕರ್ಕೊಂಡು ಹೋಗ್ಬಾರ್ದ?
ಸನ್ಮಾನ್ಯ ಅಧ್ಯಕ್ಷ, ಈಗ.